Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ಸೂಪರಾಗಿದ್ದೀನಿ. ಆ್ಯಂಡ್ ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ ನಿಮಗೆ, ನಿಮಗೆ 2 ಕಾನ್ಫರೆನ್ಸ್ ಇದೆ. ಸೊ ಫಸ್ಟು ಇಲ್ಲಿ ಸೂರತ್ ಆದರೆ ಇನ್ನೊಂದು ಹೈದ್ರಾಬಾದಲ್ಲಿ ಅಂತ. ಸೊ ನಿವಿ ಹೈದ್ರಾಬಾದಿಗೆ ಹೋದರು. 4 ಡೇಸ್ ನಿವಿ ಇರಲಿಲ್ಲ. ಸೊ ಹಾಗಾಗಿ ನಾನು ಅಮ್ಮನ ಕರ್ಸ್ಕೊಂಡಿದ್ದೆ. ಸೊ ಅಮ್ಮನ ಕರ್ಸ್ಕೊಂಡ್ಮೇಲೆ ಎಲ್ಲೋಗಿದ್ವಿ ಏನು ಎಲ್ಲ ಕಂಪ್ಲೀಟ್ ಡೀಟೇಲ್ಸ್ ಅಂದರೆ 4 ದಿನ, ನಾಲ್ಕಲ್ಲ 5 ದಿನದ ವ್ಲಾಗ್ ಇವತ್ತಿನ ಒಂದು ವ್ಲಾಗಲ್ಲೇ ಇದೆ. ಸೊ ಬನ್ನಿ, ಏನೇನು ಎಲ್ಲಿಗೆ ಹೋಗಿದ್ವಿ ಎಲ್ಲ ಕತೆ ಪುರಾಣಗಳು ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಸೊ ವ್ಲಾಗ್ ನೋಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ನೋಡ್ತಾ ಇದ್ದೀರಾ, ಒಳ್ಳೆ ಫಿಶ್ ತವಾ ಫ್ರೈ ರೆಡಿ ಆಗ್ತಾಯಿದೆ. ಅದು ಅಮ್ಮ ಊರಿಂದನೇ ಫಿಶ್ ತೊಗೊಂಡು ಅದಕ್ಕೆ ಖಾರ ಎಲ್ಲ ಹಚ್ಚಿ ತೊಗೊಂಡು ಬಂದಿದ್ದರು. ನನಗೆ ಫಿಶ್ ತವಾ ಫ್ರೈ ಅಂದರೆ ಬಾಂಗ್ಡಾ ಭೂತ ಈ ಥರ ಎಲ್ಲ ಬರುತ್ತಲ್ಲ, ನನಗೆ ತವಾ ಫ್ರೈಗಳು ತುಂಬ ಇಷ್ಟ. ಹಾಗಾಗಿ ನನಗಿಷ್ಟ ಅಂತ ನನಗೆ ಖಾರ ಹಚ್ಕೊಂಡು ತೊಗೊಂಡು ಬಂದಿದ್ದರು. ಅಂದರೆ ನಿವಿ ಅವತ್ತಿನ ದಿನವೇ ನಿವಿ ನೈಟು ಹೊರಟಿದ್ದು. ಸೊ ನಿವಿನೂ ತಿಂತಾರೆ ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ದರು. ಸೊ ಸಕ್ಕತ್ತಾಗಿತ್ತು ಫ್ರೈ ಮಾತ್ರ. ನಾನೇ ಒಂದು 4 ಮೀನು ನಾನೇ ತಿಂದ್ಬಿಟ್ಟಿದ್ದೀನಿ. ಆ್ಯಂಡ್ ಅದ್ರ ನೆಕ್ಸ್ಟ್ ಡೇ ನಾವು ಹೊರಗೆ ಹೊರಟ್ವಿ. ಎಲ್ಲಿ ಹೋಗಿದ್ದೀವಿ ನೀವೇ ನೋಡಿ ಫಸ್ಟು. ಹಾಯ್ ಚಿನ್ನಮ್ಮ ಎಲ್ಲಿ? ಸೊ ಫಸ್ಟು ಪೂಜಾ ಮನೆಗೆ ಹೋಗಿದ್ವಿ. ಅಂದರೆ ಪೂಜಾ ಕರೆದಿದ್ಲು, ಅಮ್ಮ ಬಂದಿದೆ ಅಂತ ನಾನು ಹಾಗೆ ಹೇಳಿದ್ದೆ ಕಾಲಲ್ಲಿ ಮಾತಾಡುವಾಗ, ಅವಾಗ ಕರ್ಕೊಬಾ ಅಂದಿತ್ತು. ಹಾಗಾಗಿ ಆ ಪೂಜಾ ಮನೆಗೆ ಅಮ್ಮನ ಕರ್ಕೊಂಡು ಹೋದೆ. ಆಮೇಲೆ ಅವತ್ತಿನ ದಿನ ಅಲ್ಲಿ ಆಮೇಲೆ ಅಮ್ಮಗೆ ಸ್ವಲ್ಪ ಅಲ್ಲಿ ಮತ್ತಿಕೆರೆಯಲ್ಲಿ ಒಬ್ಬರು ಡಾಕ್ಟರ್ ಇದ್ದಾರೆ, ಕೇಶವ ಕ್ಲಿನಿಕ್ ಅಂತ. ಸೊ ಅಲ್ಲಿಗೆ ಸ್ವಲ್ಪ ತೋರಿಸ್ಬೇಕಿತ್ತು ಅಮ್ಮಂದು ಆ ಫೇಸ್ದು. ಹಾಗಾಗಿ ನಾನು ಅಲ್ಲಿಗೆ ಹೋಗಿ ಬಂದ್ವಿ. ಅದಾದಮೇಲೆ ನೆಕ್ಸ್ಟ್ ಡೇ ನಮ್ಮಮ್ಮ ಸಖತ್ತು ದೇವ್ರ ಭಕ್ತಿ ಅಲ್ವಾ, ಸೊ ಪೂಜಾ ಮನೆಗೆ ಹೋಗಿದ್ದಾಗ ಪೂಜಾ ಮತ್ತು ಆ ದೊಡ್ಡಮ್ಮನೂ ಕಾಲಲ್ಲಿ ಹೇಳಿದ್ರು, ಇಲ್ಲಿ ಬಂಡೆ ಮಹಾಕಾಳಿ ಅಮ್ಮ ದೇವಸ್ಥಾನ ಇದೆ, ತುಂಬ ಪವರ್ಫುಲ್ ದೇವಸ್ಥಾನ ಇದೆ, ಏನಾದರೂ ದೃಷ್ಟಿ ಏನಾದ್ರು ಇತ್ತು ಅಂದ್ರೂ ಹೋಗುತ್ತೆ, ಆಮೇಲೆ ತುಂಬ ಫೇಮಸ್ಸು, ತುಂಬ ಪವರ್ಫುಲ್ ದೇವರು ಅಂತ ಹೇಳಿದರು. ಹಂಗಾಗಿ ಅಮ್ಮ ಹೋಗೋಣ ಹೋಗೋಣ ಅಂತ ಹೇಳ್ತಾನೆ ಇದ್ದರು. ಸೊ ಹೊರಡೋಣ ಬಾ ಅಂತ ಅಂದ್ಕೊಂಡು ಫ್ರೈಡೇ ನಾನು ಅಮ್ಮನ ಆ ದೇವಸ್ಥಾನಕ್ಕೆ ಕರ್ಕೊಂಡು ಹೋದೆ. ಸೊ ಅಮ್ಮ ಬಂದಿದ್ದು ವೆಡ್ನೆಸ್ಡೇ, ಥರ್ಸ್ಡೇ ಪೂಜಾ ಮನೆಗೆ ಹೋಗಿದ್ವಿ, ಫ್ರೈಡೇ ದೇವಸ್ಥಾನಕ್ಕೆ ಕರ್ಕೊಂಡು ಬಂದೆ. ಈ ದೇವಸ್ಥಾನದ ವಿಶೇಷತೆ ಏನು ಅಂದರೆ, ನಮಗೆ ಗರ್ಭಗುಡಿಗೇನೆ ಎಂಟ್ರಿ ಇದೆ ಇಲ್ಲಿ. ಆಮೇಲೆ ದೇವ್ರಿಗೆ ನೀರು ಹಾಕ್ತಾರಲ್ಲ, ಸೊ ಅವ್ರ ದೇವ್ರ ಮೂರ್ತಿಗೆ ಏನಿದೆ ವಿಗ್ರಹಕ್ಕೆ ನೀರು ಹಾಕೋದು ನಮ್ಮ ತಲೆ ಮೇಲೂ ಬೀಳುತ್ತೆ. ಸೊ ತುಂಬ ಖುಷಿ ಆಯಿತು. ಯಾವ ಒಂದು ದೇವಸ್ಥಾನದಲ್ಲೂ ಈ ಥರ ಒಂದು ಏನಿದೆ ಗರ್ಭಗುಡಿಗೆ ಬಿಟ್ಟು ದರ್ಶನ ಕೊಡೋವಂಥ ಒಂದು ಸೇವೆ ಇಲ್ಲ. ಸೊ ಹಾಗಾಗಿ ತುಂಬ ಖುಷಿ ಆಯಿತು. ಆ್ಯಂಡ್ ಒಂದೇ ದೇವಸ್ಥಾನದಲ್ಲಿ ಗಣಪತಿ ಇರ್ಬೋದು, ಶಿವ ಇರ್ಬೋದು, ತುಂಬ ದೇವರುಗಳು ದೇವಸ್ಥಾನವೂ ಇದೆ. ಸೊ ತುಂಬ ಖುಷಿ ಆಯಿತು. ಫಸ್ಟ್ ಟೈಮ್ ಬಂದಿದ್ದು. ತುಂಬ ಅಂದರೆ ತುಂಬ ಪಾಪ್ಯುಲರ್, ತುಂಬ ಕ್ರೌಡ್ ಇರುತ್ತೆ. ಆ್ಯಕ್ಚುಲಿ ನಾವು ಹೋಗಿದ್ದ ದಿನವೇ ಕಮ್ಮಿ ಜನ ಇದ್ರಂತೆ. ನಮ್ಮ ಸಬ್ಸ್ಕ್ರೈಬರ್ ಒಬ್ಬರು ಸಿಕ್ಕಿದ್ರು, ಅವ್ರದ್ದು ಕ್ಲಿಪ್ಪಿಂಗ್ ಹಾಕಿದ್ದೀನಿ. ತುಂಬ ಚೆನ್ನಾಗಿ ಮಾತಾಡ್ಸಿದ್ರು ನಮಗೆ. ಗೀತಾ ಆಂಟಿ ಅಂತ ಅವ್ರ ಹೆಸರು. ಅವರು ಸ್ವಲ್ಪ ದೇವಸ್ಥಾನದ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಆ್ಯಕ್ಚುಲಿ ಅವರಲ್ಲೇ ದೇವಸ್ಥಾನದ ಹತ್ರನೇ ಇರೋದಂತೆ, ಅವ್ರ ಮನೆ ಸ್ವಲ್ಪ ದೂರ ಅಂತೆ. ಹಾಗಾಗಿ ಬನ್ನಿ ನಮ್ಮ ಮನೆಗೆ ಅಂತ ಎಲ್ಲ ಕರೆದ್ರು. ಸೋ ಸ್ವೀಟು, ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಇವರೇ ಅವರು ಗೀತಾ ಆಂಟಿ ಅಂತ. ಮೇ ಬಿ ನಾನು ಗೀತಾ ಆಂಟಿ ಅಂತ ನೆನ್ಪಿಟ್ಕೊಂಡಿದ್ದೀನಿ, ಅದೇ ಹೆಸರು ಏನು ಅಂತ ನನಗೆ ಕನ್ಫ್ಯೂಷನ್ ಇದೆ, ಕ್ಲಾರಿಟಿ ಇಲ್ಲ. ಸೊ ಚೆನ್ನಾಗಿ ಮಾತಾಡ್ಸಿದ್ರು. ನಮ್ಮ ಅಮ್ಮನಂತೂ ತುಂಬ ಅಂದರೆ ಅವರೇ ಹೇಳಿದ್ರು ಮಿಸ್ ಮಾಡ್ಕೊತಿದ್ದೀನಿ ಹಾಗೆ ಹೀಗೆ ನೀವು ಅಂದರೆ ಅವಾಗ ನಾನು ವ್ಲಾಗ್ ಮಾಡುವಾಗ ಮನೇಲಿ ವ್ಲಾಗ್ ನೋಡುವಾಗ ಅಮ್ಮನ್ನೆಲ್ಲ ನೋಡ್ತಾ ಇದ್ವಿ, ಇವಾಗ ಇಲ್ಲವಲ್ಲ ಮಿಸ್ ಮಾಡ್ಕೊತಿದ್ದೀವಿ ನಿಮ್ಮನ್ನೆಲ್ಲ ಅಂತ ಹೇಳಿದ್ರು. ಸೊ ಅಮ್ಮಂಗೂ ಖುಷಿ ಆಯಿತು, ನನಗೂ ಖುಷಿ ಆಯಿತು. ಸೊ ಯಾರ್ಯಾರು ಬೆಂಗಳೂರಲ್ಲಿ ಇದ್ದೀರಾ ಮಿಸ್ ಮಾಡ್ದಲೇ ಈ ಟೆಂಪಲಿಗೆ ಬನ್ನಿ. ಏನೋ ಒಂಥರ ಪಾಸಿಟಿವ್ ವೈಬ್ ಇದೆ. ನನಗಂತೂ ತುಂಬ ಖುಷಿ ಆಯಿತು. ಅಮ್ಮನೂ ಅಂತೂ ಏನೋ ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗ್ತಿದೆ ಅಂತ ಅಂದ್ಬಿಟ್ಟು. ಸೊ ಎಲ್ಲರೂ ಒಮ್ಮೆ ವಿಸಿಟ್ ಮಾಡಿ, ಯಾರಿಗಾರು ಗೊತ್ತಿಲ್ಲ ಅಂದರೆ ನೀವು ವಿಸಿಟ್ ಮಾಡಿ. ಸೊ ಅದು ಶುಕ್ರವಾರದ ಕತೆ. ಆದರೆ ನೆಕ್ಸ್ಟು ಶುಕ್ರವಾರ ನೈಟ್ ನನ್ನ ತಮ್ಮ ಮನು ಬಂದ. ಸೊ ಮನು ಗೊತ್ತು, ನಮ್ಮ ವಿಜಯ ಆಂಟಿ ಮಗ, ಅಂದರೆ ನಮ್ಮ ಅಮ್ಮನ ತಂಗಿ ವಿಜಯ ಆಂಟಿ ಇದ್ದಾರಲ್ಲ ಅವ್ರ ಮಗ ಮನು. ಸೊ ನನಗೆ one of the favourite cousin ನನಗೆ ಮನು. ಸೊ ನೆಕ್ಸ್ಟ್ ಡೇ ಚಿಕ್ಕಪೇಟೆಗೆ ಹೊರಟ್ವಿ ನಾನು, ಮನು, ಅಮ್ಮ. Because ಹಬ್ಬ ಇದ್ದಿದ್ದರಿಂದ ಸ್ವಲ್ಪ ಬಾಗ್ಣ ಕೊಡೋಕ್ಕೆ ಎಲ್ಲ ಸೀರೆಗಳೆಲ್ಲ ಬೇಕು ಅಂತ ಆಂಟಿ ಹೇಳಿದರು. ಹಾಗಾಗಿ ಅವರಿಗೋಸ್ಕರ ಚಿಕ್ಕಪೇಟೆಗೆ ಹೊರಟ್ವಿ. ನಂದೇನು ಇರಲಿಲ್ಲ ಕೆಲಸ, ನಾನು ಅದೇ ಆಂಟಿಗೆ ಸೀರೆ ಅವೆಲ್ಲ ಬೇಕು ಅಂತ. ಆಮೇಲೆ ಅಮ್ಮಗೂ ಒಂದ್ಸರಿ ಚಿಕ್ಕಪೇಟೆ ತೋರಿಸ್ದಂಗೆ ಆಗುತ್ತೆ ಅನ್ನೋ ಒಂದಕ್ಕೆ ಉದ್ದೇಶದಿಂದ ಮೂರು ಜನನೂ ಹೋದ್ವಿ. ಆಮೇಲೆ ನಾನೊಂದು ಸಿಂಪಲ್ ಸೀರೆ ತೊಗೊಂಡೆ, ಅಮ್ಮಗೊಂದೇ ಎರಡು ಸೀರೆ ಕೊಡಿಸ್ದೆ. ಆಮೇಲೆ ಆಂಟಿಗೆ ಸೀರೆ ತೊಗೋಬೇಕಂತಿದ್ವಲ್ಲ, ಅಂದರೆ ಆಂಟಿ ಹೇಳಿದರು ಇಷ್ಟು ಸೀರೆ ಬೇಕು ಅಂತ. ಸೊ ಅದನ್ನು ತಗೊಂಡು ಮನೆಗೆ ಬಂದ್ವಿ. ಸೊ ಇದು ನಮ್ಮ ಶನಿವಾರದ ಕತೆ.
So hi friends, welcome back to my YouTube channel. ಇವತ್ತು ಯಾರಿದ್ದಾರೆ ನನ್ನ ಜೊತೆ? ನಮ್ಮ ಜನ್ಮದಾತೆ ಇದ್ದಾರೆ ನನ್ನ ಜೊತೆ. ಆ್ಯಕ್ಚುಲಿ ಇವ್ರು ಬಂದು 4 ಡೇಸ್ ಆಯಿತು. ನನಗೆ ನಿಜ ಒಂದು ವ್ಲಾಗ್ ಕಂಪ್ಲೀಟಾಗಿ ನನಗೆ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ನಿವಿ ಅವರು, ನಾನು ಹೇಳ್ದಂಗೆ ಅವರು ಹೈದ್ರಾಬಾದ್ಗೆ ಕಾನ್ಫರೆನ್ಸ್ ಹೋಗಿದ್ದಾರೆ. ಹಾಗಾಗಿ ನಾನು ಅಮ್ಮ ಇಬ್ಬರೇ ಇರೋದ್ರಿಂದ ಇವಾಗ ಎಲ್ಲೇ ಹೋಗಬೇಕು, ಏನೇ ಮಾಡಬೇಕು ಅಂತ ಅಂದ್ರೂ ಅಮ್ಮಂಗೇನು ಹೊಸ ಜಾಗ ಅಲ್ವಾ, ಗೊತ್ತಿರಲ್ಲ ಅವ್ರಿಗೆ ಏನೂ. ಸೊ ಹಾಗಾಗಿ ಇವಾಗ ಒಂದು ಓಲಾ ಬುಕ್ ಮಾಡೋದ್ರಿಂದ ಇರ್ಬೋದು, ಆಮೇಲೆ ಒಂದು ರೂಟ್ಗಳಿರ್ಬೋದು, ಕರ್ಕೊಂಡು ಹೋಗೋದು ಬರೋದು ಎಲ್ಲ ನಾನೊಬ್ಬಳೇ ಇರೋದ್ರಿಂದ ಸೊ ನನಗೆ ಅದ್ರ ಜೊತೆಗೆ ವ್ಲಾಗ್ ಕ್ಯಾಮ್ರಾ ಇಟ್ಕೊಂಡು ವ್ಲಾಗ್ ಮಾಡೋಕ್ಕೆ ಆಗಲಿಲ್ಲ. ಹಾಗಾಗಿ ಸ್ಟಾರ್ಟ್ ಮಾಡ್ತಿದ್ದೆ ವ್ಲಾಗ್ ಮಾಡೋಣ ಅಂತ ಅಂದ್ಬಿಟ್ಟು, ಅಷ್ಟರಲ್ಲಿ ಮತ್ತೆ ಏನೋ ಒಂದು ಅದು ಇದು ಅಂತ ಅಂದ್ಕೊಂಡು ಡಿಸ್ಟರ್ಬೆನ್ಸ್ ಆಗ್ತಾನೆ ಇರಲಿಲ್ಲ. ಹಾಗಾಗಿ 4 ದಿನ ಅಮ್ಮ ನನ್ನ ಜೊತೆ ಇದ್ರು, ಒಂದು ಕಂಪ್ಲೀಟಾಗಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಇವಾಗಲೂ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ಇಲ್ಲೇ ಸಿದ್ಧಿವಿನಾಯಕ ಅಂತ ಇದೆ ನಾಗರಬಾವಿ ಮೇನ್ ರೋಡಲ್ಲೇ, ನಮ್ಮನೆ ಪಕ್ಕನೇ. ನಾನು ನಿವಿ ಹೋಗಿದ್ವಿ ಅಷ್ಟೇ. ಹಾಗಾಗಿ ಅಮ್ಮ ಜೊತೆ ಇವಾಗ ಕರ್ಕೊಂಡು ಹೋಗ್ತಾ ಇದ್ದೀನಿ. ಆಮೇಲೆ ಈಗ ಮದುವೆ ಆಗಿ ಬಂದ್ಮೇಲಂತೂ ನಾನು ಅಮ್ಮನ ಜೊತೆ ಮಾತಾಡ್ಸಿಲ್ಲ, ವ್ಲಾಗಲ್ಲೂ ನಾನು ಜಾಸ್ತಿ ತೋರಿಸಿಲ್ಲ, ತುಂಬ ಗ್ಯಾಪ್ ಆಗಿದೆ. ಹಾಗಾಗಿ ಅಮ್ಮನ ಜೊತೆನೂ ಸ್ವಲ್ಪ ಮಾತಾಡ್ಸೋಣ. ಅಟ್ಲೀಸ್ಟ್ ಒಂದು ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಅಂದರೆ ಅಟ್ಲೀಸ್ಟ್ 4 ದಿನ 4 ವ್ಲಾಗ್ ಮಾಡೋಕ್ಕಾಗಲಿಲ್ಲ, ಅಟ್ಲೀಸ್ಟ್ ಒಂದು ವ್ಲಾಗಲ್ಲಾದರೂ ಎಲ್ಲ ಕಂಪ್ಲೀಟ್ ಮಾಡೋಣ, ಅಮ್ಮನ ಹತ್ರ ಸ್ವಲ್ಪ ಮಾತಾಡ್ಸೋಣ ಅಂತ ಅಂದ್ಬಿಟ್ಟು ಇವಾಗ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ನಮ್ಮಮ್ಮನ ಯಾರಾದರೂ ಮಿಸ್ ಮಾಡ್ಕೊಂಡ್ರ? ಆ್ಯಕ್ಚುಲಿ ಏನು ಗೊತ್ತಾ, ಇಲ್ಲಿ ದೇವಸ್ಥಾನಕ್ಕೆ ಹೋಗಿದ್ವಿ, ಫ್ರೈಡೇ ಹೋಗಿದ್ವಿ ನಾವು ದೇವಸ್ಥಾನಕ್ಕೆ, ಬಂಡೆ ಮಹಾಕಾಳಿ ಅಂತ ಇದೆಯಲ್ಲ ಅಲ್ಲಿ. ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ ಅಷ್ಟೊಂದು ಪವರ್ಫುಲ್ ದೇವಸ್ಥಾನ ಇದೆ ಅಂತ ನನಗೆ ಗೊತ್ತಿರಲಿಲ್ಲ. ನನಗೆ ಅದೇ ಪೂಜಾ ಹೇಳಿದ್ದು, ಪೂಜಾ ದೊಡ್ಡಮ್ಮ ಎಲ್ಲ ಹೇಳಿದ್ರು, ಸಜೆಸ್ಟ್ ಮಾಡಿದ್ರು, ಹಾಗಾಗಿ ಹೋಗಿದ್ದೆ. ತುಂಬ ಚೆನ್ನಾಗಿತ್ತು. ಯಾರ್ಯಾರು ಸೆಲೆಬ್ರಿಟಿಗಳೆಲ್ಲ ಬಂದಿದ್ರು ನಾವು ಹೋದಾಗ. ಅಲ್ಲೊಬ್ಬರು ಸಿಕ್ಕಿದ್ರು, ಗೀತಾ ಅಂತ ಅನ್ಸುತ್ತೆ ಆಂಟಿ ಹೆಸರು. ಸೊ ತುಂಬ ಚೆನ್ನಾಗಿ ಮಾತಾಡಿದ್ರು. ಅವಾಗಂದ್ರು, ನಿಮ್ಮಮ್ಮ ಮಾತಾಡೋದು ಎಲ್ಲದನ್ನು ನಾವು ಮಿಸ್ ಮಾಡ್ಕೊತೀವಿ, ಚೆನ್ನಾಗಿತ್ತು ಅಂತ ಎಲ್ಲ ಹೇಳ್ತಾ ಇದ್ರು. ಸೊ ನಮ್ಮಮ್ಮನ ಫುಲ್ ಖುಷಿ ಆಗ್ಬಿಟ್ಟಿತ್ತು ಅವಾಗ ಅವ್ರು ಮಾತಾಡ್ಸ್ದಾಗ. ತುಂಬ ಕ್ಲೋಸ್ ಫ್ರೆಂಡ್ಲಿಯಾಗಿ ಮಾತಾಡ್ಸೋರು, ತುಂಬ ಖುಷಿ ಆಯ್ತು ಆ್ಯಕ್ಚುಲಿ. ನಾನು ಅದನ್ನ ಶೇರ್ ಮಾಡ್ಕೊಂಡಿರ್ತೀನಿ, ಮೇ ಬಿ ನೋಡಿರ್ತೀರ ನೀವು. ಸೊ ಹಾಗೆ ತುಂಬ ಜನ ಮಿಸ್ ಮಾಡ್ಕೊಳ್ಳೋರು ಇರ್ತಾರೆ. ಹಾಗಾಗಿ ಮಾತಾಡ್ಸ್ಬಿಡ್ತೀನಿ ನಮ್ಮಮ್ಮನ ಹತ್ರ. ಹೇಳಿ.
ನಮಸ್ತೆ, ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ಸಪೋರ್ಟ್ ಹೀಗೆ ಮಾಡ್ತಾ ಇರ್ರಿ. ನನ್ನ ಮಗಳು ವಿಡಿಯೋ ನೋಡ್ತಾ ಇರ್ರಿ. ತುಂಬ ಖುಷಿಯಾಗುತ್ತೆ. ಹೋದಲ್ಲೆಲ್ಲ ಜನ ಕೇಳ್ತಾರೆ, ನನ್ನ ಮಗಳು ವಿಡಿಯೋ ಮಾಡ್ತಾಳೆ ಚಾಂದಿನಿ ಅಮ್ಮನ ಅಂತ.
ನೀನು ಅದೇನೋ ಹೇಳ್ಕೊಟ್ಟು ಹೇಳೋ ಥರ ಫುಲ್ಲು ನಮಸ್ತೆ ಎಲ್ಲ ಹಿಂಗೆ ನಾರ್ಮಲ್ ಆಗಿ ನನ್ನ ಹತ್ರ ಹೆಂಗೆ ಮಾತಾಡ್ತೀಯ ಹಂಗೆ ಮಾತಾಡು. ಅಂದರೆ ನೀನು ಹೇಳ್ತೀಯಲ್ಲ ನನ್ನ ಹತ್ರ ಖುಷಿ ಆಗುತ್ತೆ, ಅಂದ್ರೆ ಇವಾಗ ಗೊತ್ತಿರೋರೇ ಕೆಲವೊಂದ್ಸರಿ ನೋಡ್ದಲೇ ಇರೋ ತರ ಹೋಗ್ತಿರ್ತಾರೆ.
ಹ್ಞೂ
ಬಟ್ ಎಷ್ಟೊಂದ್ ಜನ ಅಮ್ಮಂಗೆ ಅಂದ್ರೆ ಇವಾಗ ಕಾರಲ್ಲಿ ಹೋಗ್ತಾರೆ, ನಿಲ್ಸ್ಬಿಟ್ಟು ನೀವು ಚಾಂದಿನಿ ಅಮ್ಮ ಅಲ್ವಾ ಅಂತ ಮಾತಾಡ್ಸ್ತಾರೆ. ಮೊನ್ನೆ ದೇವಸ್ಥಾನದಲ್ಲಿ ಸಿಕ್ತಾಗ ಎಲ್ಲಾದ್ರೂ ಹೋಗ್ಲಿ ಅಟ್ಲೀಸ್ಟ್ ಒಬ್ರು ಇಬ್ರಾದ್ರೂ ನಮ್ಮನ್ನ ಐಡೆಂಟಿಫೈ ಮಾಡಿ ಮಾತಾಡ್ಸ್ತಾರೆ. ಸೊ ತುಂಬಾ ಖುಷಿ ಆಗುತ್ತೆ. ಅಮ್ಮನೂ ಅದೇ ಅಂತಿರ್ತಾರೆ, ನಾನು ಯಾರು ಅಂತ ಯಾರಿಗೂ ಗೊತ್ತಿಲ್ಲ, ನಿನ್ನ ವ್ಲಾಗಿಂದ ಎಲ್ಲರೂ ನನ್ನನ್ನು ಸ್ವಲ್ಪ ಗುರ್ತಿಡಿತಾರೆ, ಎಲ್ಲ ಮಾತಾಡ್ಸ್ತಾರೆ, ಖುಷಿ ಆಗುತ್ತೆ ಅಂತ.
ಖುಷಿ ಆಗುತ್ತೆ. ಕೊಪ್ಪಕ್ಕೆ ಹೋಗಿದ್ದು, ಅಲ್ಲೂ ಒಬ್ಬರು ಕೇಳಿದ್ರು ಕಾರ್ ನಿಲ್ಲಿಸಿ ಚಾಂದಿನಿ ಅಮ್ಮನ, ತುಂಬ ಚೆನ್ನಾಗಿತ್ತು.
ನಿಲ್ಸಿ ಹಂಗ ಬೇಡ, ನಾರ್ಮಲ್ ಆಗಿ ನನ್ನ ಹತ್ರ ಮಾತಾಡ್ದಂಗೆ ಮಾತಾಡು.
ಹಾಂ, ಕೇಳಿದ್ರು, ತುಂಬ ಖುಷಿ ಆಯಿತು. ದೇವಸ್ಥಾನಕ್ಕೆ ಹೋದಲ್ಲೂ ಕೇಳಿದ್ರು, ತುಂಬ ಖುಷಿ ಕೇಳ್ತಾರೆ, ತುಂಬ ಖುಷಿ ಆಯಿತು.
ಕೇಳ್ತಾರೆ ಹೆಂಗೆ.
ಆಮೇಲೆ ಶಿವಮೊಗ್ಗ ಹೋಗಿದ್ದೆ, ಅಲ್ಲೂ ಕೇಳಿದ್ರು, ತುಂಬ ಖುಷಿ ಆಯಿತು. ಹಂಗಾಗಿ ಹೀಗೆ ನನ್ನ ಮಗಳಿಗೆ ಸಪೋರ್ಟ್ ಮಾಡ್ತಾ ಇರ್ರಿ, ನಿಮ್ಮೆಲ್ಲರ ಸಪೋರ್ಟು ಬೇಕು.
ಯಾಕೆ ಇಷ್ಟು ಲೇಟಾಗಿ ಬಂದಿದ್ದು ಹೇಳು?
ಯಾಕೆ ಎಲ್ಲಿಗೆ? ಇಲ್ಲಿಗ ಬೆಂಗಳೂರಿಗೆ
ಬೆಂಗಳೂರಿಗೆ ಯಾಕೆ ಬಂದಿರ್ಲಿಲ್ಲ? 6 ತಿಂಗಳು ಆದ್ಮೇಲೆ ನಮ್ಮಮ್ಮ ಬಂದೈತೆ. ಅದು ನಿವಿ ಇರಲ್ಲ ಅದೇ 4-5 ಡೇಸ್ ಇರಲ್ಲ ಅನ್ನೋ ಉದ್ದೇಶಕ್ಕೆ ಬಂದಿದ್ದಾರೆ.
ಎಲ್ಲ
ಇಲ್ಲ ಅಂದ್ರೆ ಗಂಡ ಹೆಂಡತಿ ಈ ಕಡೆ ತಲೆನೇ ಹಾಕಲ್ಲ. ಅಂದ್ರೆ ಸೊ ನಮ್ಮಪ್ಪ, ಸೊ ಅಪ್ಪ ಅಮ್ಮ ಬಂದೇ ಇಲ್ಲ.
ಇಲ್ಲ.
ಸ್ಟಾರ್ಟಿಂಗ್ ಫಸ್ಟ್ ಡೇ ಎಲ್ಲ ಸ್ವಲ್ಪ ಮನೆ ಎಲ್ಲ ಶಿಫ್ಟಿಂಗ್ ಮಾಡಿ ಎಲ್ಲ ಸ್ವಲ್ಪ ಜೋಡಿಸ್ಕೊಳ್ಳುವಾಗ ಬಂದಿದ್ರು. ಎಲ್ಲ ಬಂದು ಅರೇಂಜ್ ಮಾಡಿಕೊಟ್ಟು ಹೋಗಿದ್ರು. ಅದು ಬಿಟ್ಟರೆ ಅವಾಗಿಂದ ಇಲ್ಲಿವರೆಗೂ ನಮ್ಮಮ್ಮ ಅಪ್ಪ ಬಂದಿಲ್ಲ. ಅಮ್ಮ ಇವಾಗ ಬಂದಿದ್ದಾರೆ, ಅಪ್ಪ ಗೊತ್ತಿಲ್ಲ ಯಾವಾಗ ಬರ್ತಾರೆ ಅಂತ. ಖುಷಿ ಆಗುತ್ತಾ ನಾನು ವ್ಲಾಗ್ ಮಾಡೋದು?
ಮತ್ತು ಖುಷಿ, ತುಂಬ ಖುಷಿ ಆಗುತ್ತೆ ಲಾಗ್ ಮಾಡೋದು.
ಕಂಟಿನ್ಯೂ ಮಾಡ್ಲಾ, ಸ್ಟಾಪ್ ಮಾಡ್ಲಾ?
ಕಂಟಿನ್ಯೂ ಹೀಗೆ ಮಾಡ್ತಾಯಿರೋ, ಎಲ್ಲರೂ ನೋಡ್ತಾ ಇರಲಿ, ಎಲ್ಲರೂ ಆಶೀರ್ವಾದ ಬೇಕು ನಿನಗೆ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಮ್ಮ ಅಳಿಗೂ ತುಂಬ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ,
ಅಲ್ಲ, ಸಪೋರ್ಟ್ ಅಲ್ಲ, ತುಂಬ ಇಷ್ಟಪಡ್ತಾರೆ ಎಲ್ಲರೂ.
ತುಂಬ ಇಷ್ಟಪಡ್ತಾಯಿದ್ದೀರಾ ನೀವು.
ನೀವಿಬ್ರು ನೀವಿಬ್ರು ಅಂತಾರೆ.
ಹಾಂ, ಅವ್ರಿಗೂ
ಅಂದರೆ ನಮ್ಮ ಅಮ್ಮಂಗೆ ಕನ್ನಡದಲ್ಲಿ ಯಾರು ಕಮೆಂಟ್ ಮಾಡ್ತೀರ ಅದೆಲ್ಲ ಓದ್ಬಿಡುತ್ತೆ, ಇಂಗ್ಲೀಷಿಂದ ಅಷ್ಟು ಗೊತ್ತಾಗಲ್ಲ.
ಇಂಗ್ಲೀಷಿಂದಷ್ಟು ಗೊತ್ತಾಗಲ್ಲ ನನಗೆ.
ಬಟ್ ನಿವಿ ಅನ್ನೋ ಹೆಸರು ಗೊತ್ತಾಗುತ್ತೆ, ಏನು ಎಲ್ಲ ಕಮೆಂಟಲ್ಲೂ ನಿವಿ ನಿವಿ ಅಂತ ಇರುತ್ತಲ್ಲ ಅಂತಿರ್ತಾರೆ. ಹಾಗಾಗಿ ಹ್ಮ್
ಹಾಗೆ ಅವರಿಬ್ರಿಗೂ ಆಶೀರ್ವಾದ ಮಾಡಿರಿ, ಒಳ್ಳೇದಾಗಲಿ ಮುಂದೆ.
ಹ್ಮ್
ಹೀಗೆ ಯೂಟ್ಯೂಬ್ ನಡೀತಾ ಇರಲಿ ಚೆನ್ನಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ.
ಹ್ಮ್
ಅಮ್ಮನ್ನೆಲ್ಲ ಕೇಳಿದ್ದಕ್ಕೆ ತುಂಬ ಖುಷಿ ಆಯಿತು.
ಹ್ಮ್ <laughs> ಹಾಂ, ಅಷ್ಟೇ, ಇನ್ನೇನು ಹೇಳೋದು, ಇನ್ನೇನಿರುತ್ತೆ ಪಾಪ.
ಅಷ್ಟೇ, ಇನ್ನೇನು ಹೇಳೋಣ, ಇನ್ನೇನು
ನಾವಾದರೆ ಅದು ಇದು ಹಂಗೆ ಹಿಂಗೆ ಅಂತಿರ್ತೀವಿ. ಆಮೇಲೆ ಸ್ವಲ್ಪ ಕ್ಯಾಮ್ರಾ ಫೇಸ್ ಮಾಡುವಾಗಲೂ ಏನು ಹೇಳಬೇಕು ಏನು ಅಂತಲೂ ಗೊತ್ತಾಗಲ್ಲ.
ನಮಗೆ ಗೊತ್ತಾಗಲ್ಲ ಜಾಸ್ತಿ.
ಸ್ವಲ್ಪ ಡಿಗ್ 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 ಅಂತ ನಮ್ಮ ಅಮ್ಮನ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಾ ಇದೆ.
ಹಾಂ, ನಮಗೆ ಇವೆಲ್ಲ ಮಾತಾಡಿ ಗೊತ್ತಿಲ್ಲ ನಮಗೆ ಜಾಸ್ತಿ ಮಾತಾಡಿ.
I can understand. So ಹಂಗಾಗಿ ಅಂತ ಭಾಷಣ ಹೇಳ್ದಾಗ ನಮ್ಮಮ್ಮ ಹೇಳುತ್ತೆ. ಆಮೇಲೆ ಬೆಂಗಳೂರೆಲ್ಲ ಕಡೆ ಸುತ್ತಾಡಿದ್ದು ಎಲ್ಲ ಖುಷಿ ಆಯ್ತಾ? ಚಿಕ್ಕಪೇಟೆಗೆ ಕರ್ಕೊಂಡು ಹೋಗಿದ್ದೆ, ಮೆಟ್ರೋಗೊಂದು ತೋರಿಸಿಲ್ಲ, ನಾನು ಮೆಟ್ರೋಗೊಂದು ಹೋಗಿಲ್ಲ. ಚಿಕ್ಕಪೇಟೆಗೆ, ದೇವಸ್ಥಾನಕ್ಕೆ, ಆಮೇಲೆ ಶಾಪಿಂಗಿಗೆ ಎಲ್ಲದಕ್ಕೂ ಕರ್ಕೊಂಡು ಹೋಗಿದ್ದೆ.
ಹ್ಞೂ, ಎಲ್ಲ ತುಂಬ ಖುಷಿ ಆಯಿತು.
ಖುಷಿ ಆಯ್ತಾ? ಹೆಂಗಿದೆ ಬೆಂಗಳೂರು? ಅದು ಬಿಡು, ಬೆಂಗಳೂರು ಹೆಂಗಿದೆ?
ಬೆಂಗಳೂರ ಜಾತ್ರೆ.
<laughs> ನಿಂಗೆ ಬೆಂಗಳೂರು ಇಷ್ಟ ಆಯ್ತಾ ಇಲ್ಲ ನಮ್ಮೂರೇನೆ ಸರಿನಾ?
ನಮಗೆ ನಮ್ಮೂರೇ ಸರಿ, ಆದರೂ ಬೆಂಗಳೂರು ಜಾತ್ರೆ ಕಣವ್ವ, ನೋಡವ್ವ, ಅಬ್ಬಾ ನೋಡೋಕ್ಕಾಗಲ್ಲ ಅಷ್ಟೇ ಇದೈತೆ.
ನಮ್ಮಮ್ಮ ಚಿಕ್ಕಪೇಟೆಗೆ ಹೋಗ್ಬಿಟ್ಟು ಅಯ್ಯಯ್ಯಪ್ಪ ನಮ್ಮ ಸೋಂಪುರ್ ಜಾತ್ರೆಲಿ ಹಿಂಗ್ ಜನ ಇರ್ತಾರೆ, ಇದೇನ್ ಕಾಲಿಡಕ್ಕೂ ಜನ ಇಲ್ವಲ್ಲ ಅಂತ ಅಮ್ಮ ಫುಲ್ಲು ಶಾಕ್ ನೋಡ್ಬಿಟ್ಟು.
ಹ್ಞೂ
ಅವಾಗ NCBS ಅಲ್ಲಿ ವರ್ಕ್ ಮಾಡುವಾಗ ಮಲ್ಲೇಶ್ವರಮಿಗೆ ಕರ್ಕೊಂಡು ಹೋಗಿದ್ದೆ. ಅವಾಗ ಅಲ್ಲಿ ನೋಡ್ಬಿಟ್ಟೆ ಹಂಗೆ ಹಿಂಗೆ ಅಂತ ಇಷ್ಟೊಂದು ಜನ ಅಂತ ಅಂದಿತ್ತು. ಬಟ್ ಅದನ್ನೇ ನಮ್ಮಮ್ಮ ಚಿಕ್ಕಪೇಟೆ ಅನ್ಕೊಂಡ್ಬಿಟ್ಟಿತ್ತು. ಬಟ್ ಮೊನ್ನೆ ಚಿಕ್ಕಪೇಟೆ ಕರ್ಕೊಂಡು ಹೋದಾಗ ಫುಲ್ಲು ಎಲ್ಲಿಂದ ಎಲ್ಲೋಗೋದು ಗೊತ್ತಾಗಲ್ಲ, ಆ ಜನಗಳು ನೂಕು ನುಗ್ಗಾಟ ಯಪ್ಪ.
ಅಯ್ಯಪ್ಪ, ಹೋಗ್ಬಿಟ್ರಂತೂ ನಾವು ಬರೋಕ್ಕಾಗಲ್ಲ ಬಿಡುವ.
ನಮ್ಮಮ್ಮನಲ್ಲಿ ಬಿಟ್ಬಿಟ್ರೆ ಮುಗೀತು. ಯಾರ್ದಾರು ಫೋನ್ ನಂಬರ್ ಗೊತ್ತಿದ್ರೆ ಫೋನ್ ಮಿಸ್ ಆದ್ರೆ ಫೋನ್ ಮಾಡ್ಕೊಂಡು ಇದು ಮಾಡ್ಬೋದು ಅಷ್ಟೇ, ಇಲ್ಲ ಅಂದ್ರೆ ಮುಗೀತು ಕತೆ. ಅದೇ ಆಮೇಲೆ ಚೆನ್ನಾಗಿತ್ತು ಚಿಕ್ಕಪೇಟೆಲ್ಲೂ ಅದು ಇದು ಅಂತ ಏನೇನೋ ತಗೊಂಡ್ವಿ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೇನು ತೋರ್ಸೋದು ಯಾವಾಗಲೂ ಅಂತ ಅಂದ್ಕೊಂಡು ಏನೂ ವಿಡಿಯೋ ಮಾಡಲಿಲ್ಲ. ಸ್ವಲ್ಪ ಸೀರೆಗಳು, ಇವಾಗ ಹಬ್ಬ ಬಂತಲ್ವ, ಹಾಗಾಗಿ ಸೀರೆ ಅದು ಇದು ಅಂತ ಅಂದ್ಬಿಟ್ಟು ಏನೇನೋ ಸ್ವಲ್ಪ ಶಾಪಿಂಗ್ ಆಯಿತು. ಸೊ ಇಷ್ಟು ನಮ್ಮ ಅಮ್ಮನ ಜೊತೆ.
ದೇವಸ್ಥಾನನೂ ಹಂಗೆ ತುಂಬ ಚೆನ್ನಾಗಿದೆ, ಹೋಗಿ ನೋಡಿ ನೀವು ಒಂದ್ಸರಿ, ತುಂಬ ಚೆನ್ನಾಗೈತೆ.
ಹಾಂ, ಅದು ಆ್ಯಕ್ಚುಲಿ ಮುಂಚೆ ಫೇಮಸ್ ಇರಲಿಲ್ಲ ಅಂತೆ ಬಂಡೆ ಮಹಾಕಾಳಿ ಅಂದರೆ. ದೇವರು ತುಂಬ ಪವರ್ಫುಲ್ ಇದ್ದಾರೆ ಅಮ್ಮನವರು, ಬಟ್ ಜನಗಳಿಗಷ್ಟು ಗೊತ್ತಿರ್ಲಿಲ್ವಂತೆ ಆ ಥರ ಒಂದು ದೇವಸ್ಥಾನ ಇದಂತೆ. ಹೀಗೆ ವ್ಲಾಗಲ್ಲಿ ಯೂಟ್ಯೂಬಲ್ಲಿ ನೋಡಿದ್ಮೇಲೆ ಇವಾಗ ಇಷ್ಟು ಜನ ಅಂತ ಅಂದರೆ ಸಖತ್ತು. ಇನ್ನೂ 4 ಗಂಟೆ ಆದ್ರೂ ಕೆಲವೊಂದ್ಸರಿ ಅಲಂಕಾರ ಮಾಡಿರಲ್ವಂತೆ. ಮೇನ್ ಏನಂದ್ರೆ ನಮ್ಮನ್ನೆಲ್ಲ ಗರ್ಭಗುಡಿಗೆ ಬಿಡ್ತಾರೆ. ಅದು ಇನ್ನು ಆಶ್ಚರ್ಯ ಆಗೋದು ಅಂದ್ರೆ ಎಲ್ಲ ಯಾವ ಒಂದು ದೇವಸ್ಥಾನದಲ್ಲೂ ಹಾಗೆ ಗರ್ಭಗುಡಿಯ ಒಳಗಡೆ ಬಿಡಲ್ಲ.
ಯಾವ ದೇವಸ್ಥಾನಕ್ಕೆ ಹೋಗಿ ದೇವ್ರ ಮುಟ್ಟಿ ನಮಸ್ಕಾರ ಮಾಡ್ತೀಯ ನೀನು?
ದೇವ್ರ ಮುಟ್ಟು ನಾವು ನಮಸ್ಕಾರ ಮಾಡೋಕ್ಕಾಗುತ್ತಾ? ಇಲ್ಲಿ ಹೋಗಿ ಹಿಂಗ್ ಮುಟ್ಟಿದ ತಕ್ಷಣ ಹಿಂಗ್ ದೇವ್ರಿಗೆ ನೀರ್ ಹಾಕ್ತಾರೆ, ಅದು ದೇವ್ರ ಮೇಲೆ ಬಿದ್ದು ನಮಗೆ ಬೀಳುತ್ತೆ ಒಂಥರ ಆಶೀರ್ವಾದ ತರ. ಸೊ ನನಗೆ ತುಂಬಾ ಇಷ್ಟ ಆಯ್ತು. ನೋಡ್ಬೇಕು, ನಾನು ನೀವೇನೋ ಒಂದ್ಸರಿ ಹೋಗ್ಬೇಕು. ನಮ್ಮಮ್ಮ ಖುಷಿಯಾಗಿ ನೆಕ್ಸ್ಟ್ ಸರಿನೂ, ನಮ್ಮಮ್ಮ ಫುಲ್ ಖುಷಿಯಾಗಿ ನೆಕ್ಸ್ಟ್ ಸರಿನೂ ಹೋಗೋಣ ಬರ್ತೀನಿ, ಇನ್ನು ನಿಮ್ಮ ಅಪ್ಪನ ಜೊತೆ ನಿಮ್ಮ ಅಪ್ಪನ ಕರ್ಕೊಂಬರ್ತೀನಿ ಹೋಗೋಣ ಅಂತಿದ್ರು. ಫುಲ್ ಖುಷಿ ಆಗ್ಬಿಟ್ಟಿದೆ ಅವರಿಗೆ.
ಹೌದು,
ಆ್ಯಂಡ್ ಚೆನ್ನಾಗಿದೆ ದೇವಸ್ಥಾನ.
ತುಂಬ ಚೆನ್ನಾಗೈತೆ, ತುಂಬ ಚೆನ್ನಾಗೈತೆ.
ಅದು ಹೋಗಿ ಬಂದಾಗ್ಲಿಂದ ಏನೋ ಒಂಥರ ಪಾಸಿಟಿವ್ ವೈಬ್ಸ್. ಸೊ ಚೆನ್ನಾಗಿದೆ. ನೀವು ಅಷ್ಟೇ ಯಾರು ನಿಯರೆಸ್ಟ್ ಇದ್ದೀರಾ ಇಲ್ಲ ಬೆಂಗಳೂರಲ್ಲಿ ಯಾರಿದ್ದೀರಾ ಒಮ್ಮೆ ಬಂಡೆ ಮಹಾಕಾಳಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ಆ್ಯಂಡ್ ಅಷ್ಟೇ, ಇವಾಗ ನಾವು ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ಸಿದ್ಧಿವಿನಾಯಕ ಟೆಂಪಲ್ಗೆ. ಓಕೆ, ಎಲ್ಲರಿಗೂ ಅಮ್ಮನ ಜೊತೆ ಸ್ವಲ್ಪ ಮಾತಾಡ್ಸೋಣ ಅಂದರೆ ಅಮ್ಮನ್ಕಿಂತ ನಾನೇ ಸ್ವಲ್ಪ ಜಾಸ್ತಿ ಮಾತಾಡಿದೆ ಅನ್ಸುತ್ತೆ, ಇವ್ರು ಬರೀ ಹಾ ಹ್ಞೂ ಅಂತ ಅಂದರು.
ನಮಗೆ ಜಾಸ್ತಿ ಮಾತಾಡಕ್ಕೆ ಬರಲ್ಲ, ಏನೋ ನೀವು ಮಾತಾಡ್ಬೇಕಲ್ಲ ಅಂತ ಎರಡು ಮಾತಾಡೀನಷ್ಟೇ.
ಅಷ್ಟೇ. ಸೊ ಹಾಗೆ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಫ್ಯಾಮಿಲಿ ಮೇಲೆ ಹೀಗೆ ಇರಲಿ.
ಪ್ರೀತಿ ಆಶೀರ್ವಾದ ನನ್ನ ಮಗಳುಗಳ ಮೇಲೆ ಜಾಸ್ತಿ ಇರಲಿ ಅಷ್ಟೇ.
ನಮ್ಮಿಬ್ರ ಮೇಲೆ ಆಯ್ತು ಆಯ್ತು. ಸೊ ಅಷ್ಟೇ, ಅಮ್ಮನ ಕಡೆಯಿಂದ ಬಾಯ್ ಹೇಳಿಸ್ತೀನಿ. ಬಾಯ್ ಅಮ್ಮ.
ಬಾಯ್.
So friends, ಅದು ನಾನು ಹೇಳಿದ್ನಲ್ಲ, ಇಷ್ಟು ದಿನ ಇದ್ದರೂ ನಾನು ಕ್ಲಿಯರಾಗಿ ಒಂದಿನ ಒಂದು ವ್ಲಾಗ್ ಅಂತ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ಲಾಸ್ಟ್ ಡೇನಾದರೂ ಅಮ್ಮನ ಹತ್ರ ಫುಲ್ ಮಾತಾಡ್ಸೋಣ ಅಂತ ಅಂದ್ಕೊಂಡು ನಾನು ಈ ವಿಡಿಯೋ ಮಾಡಿದೆ ಅಮ್ಮನ ಜೊತೆ. ಆಮೇಲೆ ಇನ್ನೊಂದು ಬ್ಯಾಲೆನ್ಸ್ ಇತ್ತು. ನಾನು ಹೇಳಿದ್ನಲ್ಲ ಅಮ್ಮ ತುಂಬ ದೇವ್ರ ಭಕ್ತೆ ಅಂತ ಅಂದ್ಬಿಟ್ಟು. ಸೊ ನಾನು ಅದೇ ನಮ್ಮ ಮನೆ ಹತ್ರನೇ ಸಿದ್ಧಿವಿನಾಯಕ, ಅಂದರೆ ವರಸಿದ್ಧಿವಿನಾಯಕ ಟೆಂಪಲ್ ಇರೋದು. ಹಾಗಾಗಿ ಬಾ ಅಮ್ಮ ಅಂತ ಕರ್ಕೊಂಡೋದೆ. ಸೊ ನಾವು ಎಂಟ್ರಿ ಆಗಿದ್ದು ಬ್ಯಾಕ್ ಸೈಡಿಂದ. ಆ್ಯಕ್ಚುಲಿ ಇಲ್ಲಿ ವೀಡಿಯೋಸ್ ಅಲೋ ಇಲ್ಲ ಮಾಡೋಕ್ಕೆ, ಆದರೂ ನಾನು ಹಿಂಗೆ ಮಾಡ್ಕೊತಿದ್ದೆ, ಅಷ್ಟರಲ್ಲಿ ಬಂದುಬಿಟ್ಟು ಮಾಡೋಂಗಿಲ್ಲ ಅಂತಂದರು. ಬಟ್ ಸದ್ಯ ಗಣಪನ್ನ ನಾನು ಆಲ್ರೆಡಿ ಕ್ಲಿಪ್ಪಿಂಗ್ ತೊಗೊಂಡಿದ್ದೆ, ಹಾಗಾಗಿ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಇದು ಫ್ರಂಟ್ ಸೈಡ್ ಇರೋದು. ಸೊ ತುಂಬ ಚೆನ್ನಾಗಿದೆ ಟೆಂಪಲ್, ತುಂಬ ವಿಶಾಲವಾಗಿದೆ, ತುಂಬ ಚೆನ್ನಾಗಿದೆ. ಅಂದರೆ ತುಂಬ ಕ್ರೌಡ್ ಇರಲ್ಲ, ಏನೂ ಇಲ್ಲ. ಆರಾಮಾಗಿ ದೇವ್ರ ದರ್ಶನ ಮಾಡಿಕೊಂಡು ಪ್ರಸಾದ ತೊಗೊಂಡು ಸ್ವಲ್ಪ ಹೊತ್ತು ಅಲ್ಲೇ ಕೂತ್ಕೊಂಡು ಧ್ಯಾನ ಇದೆಲ್ಲ ಇದೆ ಅಲ್ಲಿ ಮಾಡೋಕ್ಕೆ. ಸೊ ಆರಾಮಾಗಿ ಬರ್ಬೋದು, ತುಂಬ ಖುಷಿಯಾಗುತ್ತೆ. ಆ್ಯಕ್ಚುಲಿ ನಾನು ಅಂದ್ಕೊಳ್ತೀನಿ, ಇಲ್ಲಿ ಬಂದು ಹೋದಾಗಲೆಲ್ಲ ಅಂದ್ಕೊಳ್ತೀನಿ ಮತ್ತೆ ಬರಬೇಕು, ಅಟ್ಲೀಸ್ಟ್ ವಾರದಲ್ಲಿ ಒಂದು 2-3 ಸರಿನಾದ್ರು ಬರಬೇಕು ಅಂತ. ಬಟ್ ಆಗೋದೇ ಇಲ್ಲ ಟೈಮು. ಸೊ ನೆಕ್ಸ್ಟ್ ಆಮೇಲೆ ಅಮ್ಮನ ಜೊತೆ ಪ್ರಸಾದ ಎಲ್ಲ ಕೊಟ್ಟರಲ್ಲ, ಸೊ ಅಮ್ಮನ ಜೊತೆ ಕುತ್ಕೊಂಡು ತಿಂದ್ಕೊಂಡು ಸ್ವಲ್ಪ ಹೊತ್ತು ಒಂದು 30 ಮಿನಿಟ್ಸ್ ದೇವಸ್ಥಾನದಲ್ಲೇ ಸ್ಪೆಂಡ್ ಮಾಡಿಕೊಂಡು ಮನೆಗೆ ಬಂದ್ವಿ.
ನಿಧ.
ಖುಷಿ ಆಯ್ತಾ ಅಮ್ಮ? ನಮ್ಮಮ್ಮಂಗೆ ದೇವಸ್ಥಾನ ಅಂದ್ರೆ ಸಖತ್ತು ಖುಷಿ. ಎಲ್ಲದಕ್ಕಿಂತ ಖುಷಿ ಆಗೋದು ದೇವಸ್ಥಾನಕ್ಕೆ ಬಂದ್ರೆ. <laughs>
ಮನಸ್ಸಿಗೆ ನೆಮ್ಮದಿ ದೇವಸ್ಥಾನ ಗೊತ್ತಾ?
ನೀವು ಊಟ ಬೇಡ, ಏನು ಬೇಡ, ದೇವಸ್ಥಾನಕ್ಕೆ ದೇವಸ್ಥಾನ ಅಂತಂದ್ರೆ ನಮ್ಮಮ್ಮ ಫಸ್ಟ್ ಇರುತ್ತೆ. ನನ್ನ ಮಿನಿ ಪೂಜಾರಿ ಅಂತೀನಿ ನಮ್ಮಮ್ಮಂಗೆ. <laughs> ವಾರದಲ್ಲಿ ಈ ವಾರ ಅಲ್ಲ, ಏ ಇವತ್ತು ಸೋಮವಾರ ಪೂಜೆ ಮಾಡಬೇಕು, ಏ ಇವತ್ತು ಮಂಗಳವಾರ ಪೂಜೆ ಮಾಡಬೇಕು, ಏ ಇವತ್ತು ಬುಧವಾರ ಪೂಜೆ ಮಾಡಬೇಕು, ಹಂಗೆ ಯಾವ ಒಂದು ವಾರನೂ ಮಿಸ್ ಮಾಡಲ್ಲ. ಹಾಗಾಗಿ ನಾನು ಮಿನಿ ಪೂಜಾರಿ ಅಂತೀನಿ ನಮ್ಮಮ್ಮಂಗೆ.
And next day Monday morning ಅಮ್ಮ ಹೊರಟರು. ಅಷ್ಟರಲ್ಲಿ ನೀವಿ ಮಾರ್ನಿಂಗೇ ಬಂದಿದ್ದರು 8 o'clock. So ಅಮ್ಮ 9 o'clock ಟ್ರೈನಿಗೆ ಹೊರಟರು. ಸೊ ತುಂಬ ಬೇಜಾರಾಗುವಂತಹ ಒಂದು ಕ್ಲಿಪ್ಪಿಂಗ್ ಇದು. ನನಗೆ ಹೆಂಗಂದರೆ ಲಾಸ್ಟಿಗೆ ತಿರುಗ್ಬಿಟ್ಟು ಬಾಯ್ ಮಾಡಿದ್ರೆ ಅಳು ಬರುತ್ತೆ ಅಂದ್ಕೊಂಡು ಸುಮ್ಮನೆ ಅಮ್ಮ ಹೋಗ್ಬರ್ತೀನಿ ಬಾಯ್ ಅಂದ್ಬಿಟ್ಟು ತಿರ್ಗೂ ನೋಡಲಿಲ್ಲ, ಹಾಗೆ ಬಂದೆ. ಇವೆಲ್ಲ ಒಂಥರ ಎಕ್ಸ್ಪೀರಿಯೆನ್ಸ್. ಈಗಲೂ ನನಗೆ ಬೇಜಾರಾಗುತ್ತೆ ಈ ಕ್ಲಿಪ್ಪಿಂಗ್ ನೋಡ್ತಾ ಇದ್ದರೆ. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಅಮ್ಮ ಹೊರಟರು, ಸೇಫಾಗಿ ರೀಚ್ ಆದರು. ನೆಕ್ಸ್ಟ್ ನನ್ನ ನಾರ್ಮಲ್ ರೊಟೀನ್ ಸ್ಟಾರ್ಟ್ ಆಯಿತು. ಸೊ ಫ್ರೆಂಡ್ಸ್, ಇಷ್ಟು ಇವತ್ತಿನ ವ್ಲಾಗ್. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಾನು ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you for watching and love you all.